ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಸುಲಭವಾಗಿ ತಾಲಿಪಟ್ಟು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಬಡಿದು ಕೂಡ ಮಾಡ್ಕೊಳ್ಬೋದು, ಲಟ್ಟಿಸಿ ಕೂಡ ಮಾಡ್ಕೊಳ್ಬೋದು. ಸಿಂಪಲ್ಲಾಗಿ ಸಂಜೆ ಮುಂದಾಗಲಿ ಬೆಳಗ್ಗೆ ಆಗಲಿ ತಿನ್ಬೇಕಂದಾಗ ದಿಢೀರಂತ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ. ಇಲ್ಲಿ 1 ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು 1 ಕಪ್ಪು, ಅಕ್ಕಿ ಹಿಟ್ಟು 1 ಕಪ್ಪು, ಮತ್ತು ಜೋಳದ ಹಿಟ್ಟು 1 ಕಪ್ಪು, 1 ಕಪ್ ಕಡಲೆ ಹಿಟ್ಟು, 4 ಥರದ ಹಿಟ್ಟು ಹಾಕ್ತಾಯಿದ್ದೀನಿ. ಇದರಲ್ಲಿ ಯಾವುದಾದ್ರೂ ಒಂದಿಲ್ಲ ಅಂದರೂ ನಡೀತದೆ. ಈಗ ನೋಡಿರಿ, ಮೊದಲು ಗೋಧಿ ಹಿಟ್ಟು ಹಾಕಿದ್ದೆ, ಆಮೇಲೆ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಈಗ ಜೋಳದ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿರಿ, ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಿಟ್ಟು ಹಾಕಾಯಿತು. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಹಾಗೆಯೇ ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಒಂದು 1/4 ಚಮಚದಷ್ಟು. ಜೀರಿಗೆ ಎಲ್ಲ ಮಸಾಲೆ ರುಬ್ಬಿ ಹಾಕ್ಕೊಳ್ಳುವ ಇದಕ್ಕೆ. ಇದಕ್ಕೆ ನೋಡಿರಿ, ಮಸಾಲೆ ಹಸಿಮೆಣಸು, ಕಾಯಿ ಮೆಣಸು ತೊಗೊಂಡಿದ್ದೀನಿ. ಮೇನಾಗಿ ಬೇಕಾಗಿರೋದು, ಖಾರ ಇಲ್ಲ, ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಖಾರ ಇದ್ದರೆ ಕಡಿಮೆ ತೊಗೊಳ್ಳಿ. ಜೀರಿಗೆ, ಧನಿಯಾ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಹಾಕಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡು ತರ್ತರಿಯಾಗಿ ರುಬ್ಕೊಂಡು ಬರಬೇಕು. ಡ್ರೈ ಆಗಿ, ಜಾಸ್ತಿ ಸ್ಮೂತಾಗೆಲ್ಲ. ಎಲ್ಲವನ್ನು ಹಾಕಿ ಆಯಿತು. ಜೀರಿಗೆ ಮತ್ತು ಧನಿಯಾ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ನೀವು ಹಿಟ್ಟು ಎಷ್ಟು ತೊಗೊಂಡಿರ್ತೀರಿ ಅಷ್ಟು ಮ್ಯಾಗ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಎಲ್ಲ ರುಬ್ಕೊಂಡು ಬಂದಾಯಿತು. ಈ ಥರ ತರ್ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಈಗ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ಹಿಟ್ಟಿಗೆ. ಎಲ್ಲವನ್ನು ಅಷ್ಟು ಒಟ್ಟಿಗೆ ಹಾಕಬೇಡಿ. ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಒಂದು ಸಲ ಮಿಕ್ಸ್ ಮಾಡಿ, ಕೈಲಿ ಎಲ್ಲವನ್ನು ಡ್ರೈ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ತಿಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಎಲ್ಲವನ್ನು ಡ್ರೈ ಮಿಕ್ಸ್ ಮಾಡಿ ಆಯಿತು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಚಪಾತಿ ಹಿಟ್ಟಿನಕ್ಕಿಂತ ಪೂರಿ ಹಿಟ್ಟಿನ ಥರ ಗಟ್ಟಿ ಕಲಿಸ್ಕೊಳ್ಬೇಕು. ನೋಡಿರಿ, ಹಿಟ್ಟು ಈ ರೀತಿ ಕಲಿಸ್ಕೊಳ್ಬೇಕು ಹದವಾಗಿ. ನೋಡಿ, ಈಗ ಚೆನ್ನಾಗಿ ಕಲಸಿದ್ದೀನಿ. ಈಗ ನೆನೆಸೇನು ಇಡಬೇಕಂತಿಲ್ಲ, ದಕ್ಷಿಣಕ್ಕೆ ಮಾಡ್ಕೋಬೋದು. ಇಲ್ಲಿ ನೋಡಿರಿ, ಹಿಟ್ಟು ಕೂಡ ರೆಡಿ ಇದೆ. ಈಗ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಕೈಗೆ ಸವರ್ಕೊಂಡು ನೀವು ಬಡಿದು ತಟ್ಟಿ ಕೂಡ ಮಾಡ್ಕೋಬೋದು, ಲಟ್ಟಿಸಿ ಕೂಡ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೊಬಂಥ ತಾಲಿಪಟ್ಟು ಯಾವಾಗ ಬೇಕೋ ಅವಾಗ ಮಾಡ್ಕೋಬೋದು. ಈ ದಸರಾದಾಗ, ದೀಪಾವಳಿಗೆ ತುಂಬಾ ಸುಲಭವಾಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ. ನೋಡಿ, ಈ ಥರ ತಟ್ಟಿ ಮಾಡಿಕೊಂಡ್ರೆ ತುಂಬ ಬೇಗನೆ ಆಗಿ ಹೋಗ್ತದೆ. ಇದೇ ಥರ ತಟ್ಕೊಳ್ಬೇಕು. ನೋಡಿ, ತಟ್ಟಿ ತೋರಿಸಿದ್ದೀನಿ. ಈಗ ಲಟ್ಟಿಸಿ ಕೂಡ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಉರುಳಿ ತೊಗೊಂಡು ಈಗ ಸ್ಮೂತಾಗಿ ಲಟ್ಟಿಸ್ಕೊಳ್ಬೇಕು. ಹಿಟ್ಟು ಮಿದುವಾಗಿದ್ರೆ ಅಂದ್ರೆ ಲಟ್ಸಕ್ಕೆ ಬರೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿತ್ತಂದ್ರೆ ಸುಲಭವಾಗಿ ಲಟ್ಟಿಸ್ಕೊಳ್ಬೋದು. ನೋಡಿ, ಈ ಥರ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ, ಒಂದೊಂದು ಕರೆದು ತಗೊಳ್ಳುವ. ಎಣ್ಣೆಲಿ ಹಾಕಿದ ತಕ್ಷಣ ಸೌಟು ಹಾಕಬೇಡಿ.
ನಿಧಾನಕ್ಕೆ ಹೊಳಸಿ ಹಾಕ್ಕೊಳ್ಳಿ. ನೋಡಿ ಯಾವ ಥರ ಆಗಿದೆ, ಸೂಪರಾಗಿ ಬರ್ತಾವೆ. ಸಂಜೆ ಮುಂದೆ ಚಹಾದೊಟ್ಟಿಗೆ ತಿನ್ಲಿಕ್ಕೆ ತುಂಬ ಅಂದ್ರೆ ತುಂಬಾ ರುಚಿಯಾಗಿರ್ತಾವೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಆ ಕಡೆ ಈ ಕಡೆ ಹೊಳಸಿ ನೀಟಾಗಿ ಫ್ರೈ ಮಾಡ್ಕೊಂಡು ತಗೊಳ್ಬೇಕು. ನೋಡಿ ಇಷ್ಟಾದರೆ ಸಾಕು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೋಡಿರಿ ಎಲ್ಲವನ್ನು ಮಾಡಾಯಿತು. ಎಷ್ಟು ಚೆನ್ನಾಗಿ ಬಂದಿದೆ ತಾಲಿಪಟ್ಟು, ಸೂಪರಾಗಿ ಬಂದಿದೆ. ಒಳಗಡೆ ಯಾವ ಥರ ಆಗಿದೆ. ಹಾಗೆ ಮೊಸರು ಚಟ್ನಿ ಇಲ್ಲ ಹಾಗೆಯೇ ತಿನ್ಬೋದು, ಚಟ್ನಿ ಬೇಕಂತಲೇ ಇಲ್ಲ ಇದಕ್ಕೆ, ಅಷ್ಟು ರುಚಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.